ಹಿಮನದಿಗಳು ವೇಗವಾಗಿ ಕರಗುತ್ತಿವೆ. ಹವಾಮಾನ ಬದಲಾವಣೆಯಿಂದಾಗಿ ಹಿಮನದಿಗಳು ಕಳೆದ 2 ದಶಕಗಳಲ್ಲಿ ಇದ್ದ ವೇಗಕ್ಕಿಂತ ಎರಡು ಪಟ್ಟು ಹೆಚ್ಚು ಕರಗುತ್ತಿವೆ. ಪಕ್ಷಿಗಳು ಡೈನೋಸಾರ್ಗಳ ವಂಶಸ್ಥರು. ಪಕ್ಷಿಗಳು ಸಣ್ಣ ಗರಿಗಳನ್ನು ಹೊಂದಿರುವ ಡೈನೋಸಾರ್ಗಳ ಗುಂಪಿನಿಂದ ವಿಕಸನಗೊಂಡಿದೆ. ಹಸುಗಳನ್ನು ಅನೇಕ ಸಂಸ್ಕೃತಿಗಳಲ್ಲಿ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಹಸುಗಳನ್ನು ಶುದ್ಧತೆ, ಪೋಷಣೆಯ ಸಂಕೇತಗಳಾಗಿ ಪೂಜಿಸಲಾಗುತ್ತದೆ ಮತ್ತು ದೇವರುಗಳನ್ನು ಆಶ್ರಯಿಸುತ್ತವೆ ಎಂದು ನಂಬಲಾಗಿದೆ. ಸಾಗರದ ಆಳವಾದ ಭಾಗ. ಪೆಸಿಫಿಕ್ ಮಹಾಸಾಗರದಲ್ಲಿರುವ ಮರಿಯಾನಾ ಕಂದಕವು ಸುಮಾರು 36,201 ಅಡಿ ಆಳವಿದೆ. ಅನಾನಸ್ ಬೆಳೆಯಲು 2 ವರ್ಷಗಳು ಬೇಕಾಗುತ್ತದೆ. ನೆಟ್ಟಾಗಿನಿಂದ ಹಣ್ಣಾಗುವವರೆಗೂ ಅನಾನಸ್ ಸಸ್ಯವು ಪಕ್ವವಾಗಲು ಸುಮಾರು 2 ವರ್ಷಗಳು ಬೇಕಾಗುತ್ತದೆ. ಅತಿ ಉದ್ದದ ನದಿ ನೈಲ್ ನದಿ. ಇದು ಸುಮಾರು 6,853 ಕಿಲೋಮೀಟರ್ ಉದ್ದವಾಗಿದೆ. ಮಿಮಿಕ್ ಆಕ್ಟೋಪಸ್ಗಳು. ಬ್ಲೂ ಡೈವ್ ಸೆಂಟರ್ ಪ್ರಕಾರ ಈ ಆಕ್ಟೋಪಸ್ಗಳು ಇತರ ಪ್ರಾಣಿಗಳು ಮತ್ತು ಸಸ್ಯಗಳ ನೋಟ ಮತ್ತು ನಡವಳಿಕೆಯನ್ನು ಅನುಕರಿಸುವ ಗಮನಾರ್ಹ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ಭೂಮಿಯ ಮೇಲಿನ ಅತಿ ದೊಡ್ಡ ಜೀವಂತ ರಚನೆ. ಹವಳದ ಬಂಡೆಗಳನ್ನು ಭೂಮಿಯ ಮೇಲಿನ ಅತಿ ದೊಡ್ಡ ಜೀವಂತ ರಚನೆ ಎಂದು ಪರಿಗಣಿಸಲಾಗಿದೆ. ಇರುವೆಗಳು ನಂಬಲಾಗದಷ್ಟು ಪ್ರಬಲವಾಗಿವೆ. ಇರುವೆಗಳು ತಮ್ಮ ತೂಕಕ್ಕಿಂತ 5,000 ಪಟ್ಟು ಹೆಚ್ಚಿನ ವಸ್ತುಗಳನ್ನು ಎತ್ತಬಲ್ಲವು. ಇದು ವಲ್ಕನ್ ಟರ್ಮೈಟ್ ಮತ್ತು ಕೀಟ ನಿಯಂತ್ರಣದ ಪ್ರಕಾರ ಅವುಗಳನ್ನು ಭೂಮಿಯ ಮೇಲಿನ ಅತ್ಯಂತ ಬಲಿಷ್ಠ ಜೀವಿಗಳಲ್ಲಿ ಒಂದನ್ನಾಗಿ ಮಾಡುತ್ತದೆ. ಡಾಲ್ಫಿನ್ಗಳು ಪರಸ್ಪರ ಹೆಸರುಗಳನ್ನು ನೀಡುತ್ತವೆ. ಡಾಲ್ಫಿನ್ಗಳು ಪರಸ್ಪರ ಗುರುತಿಸಲು ವಿಶಿಷ್ಟವಾದ ಶಿಳ್ಳೆಗಳನ್ನು ಬಳಸುತ್ತವೆ. ಹೂವುಗಳು ಬಣ್ಣಗಳನ್ನು ಬದಲಾಯಿಸುತ್ತವೆ. ಹೂವುಗಳು ಬಣ್ಣಗಳನ್ನು ಬದಲಾಯಿಸುತ್ತವೆ. ಕೆಲವು ಹೂವುಗಳು ಪರಾಗಸ್ಪರ್ಶಗಳನ್ನು ಸೂಚಿಸುವ ಮಾರ್ಗವಾಗಿ ಬಣ್ಣವನ್ನು ಬದಲಾಯಿಸುತ್ತವೆ ಎಂದು ಬ್ಲೂಮ್ ಅಂಡ್ ಸೌಂಡ್ಸ್ ಹೇಳುತ್ತದೆ. ಕೆಚಪ್ ಅನ್ನು ಒಮ್ಮೆ ಔಷಧವಾಗಿ ಮಾರಾಟ ಮಾಡಲಾಗುತ್ತಿತ್ತು. 1830ರ ದಶಕದಲ್ಲಿ ಕೆಚಪ್ ಅನ್ನು ಅಜೀರ್ಣಕ್ಕೆ ಚಿಕಿತ್ಸೆಯಾಗಿ ಪ್ರಚಾರ ಮಾಡಲಾಯಿತು ಎಂದು ಕರೆಂಟ್.ಕಾಮ್ ವರದಿ ಮಾಡಿದೆ. ಇಲಿಗಳು ನಗುವ ಸಾಮರ್ಥ್ಯವನ್ನು ಹೊಂದಿವೆ. ಇಲಿಗಳು ಎತ್ತರದ ಶಬ್ದವನ್ನು ಹೊರಸೂಸಬಹುದು, ಇದನ್ನು ಮಾನವರು ಕಚಗುಳಿ ಇಟ್ಟಾಗ ಅಥವಾ ಇತರೆ ಇಲಿಗಳೊಂದಿಗೆ ಸಂವಹನ ನಡೆಸುವಾಗ ನಗುವೆಂದು ಗ್ರಹಿಸುತ್ತಾರೆ. ಸ್ಕಾಟ್ಲೆಂಡ್ನ ರಾಷ್ಟ್ರೀಯ ಪ್ರಾಣಿ ಯುನಿಕಾರ್ನ್. ಯುನಿಕಾರ್ನ್ ಶುದ್ಧತೆ ಮತ್ತು ಮುಗ್ಧತೆಯ ಸಂಕೇತವಾಗಿದೆ. ಜೊತೆಗೆ ಸೆಲ್ಟಿಕ್ ಪುರಾಣದಲ್ಲಿ ಪುರುಷತ್ವ ಮತ್ತು ಶಕ್ತಿಯಾಗಿದೆ. ಮೊನಾಲಿಸಾಗೆ ಹುಬ್ಬುಗಳೇ ಇಲ್ಲ. ಈ ವಿವರವು ಐಕಾನಿಕ್ ವರ್ಣಚಿತ್ರದ ಗಮನಾರ್ಹ ಲಕ್ಷಣವಾಗಿದೆ.